ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಶೇಮ್ ಬೆಂಗಳೂರು ಅಂದವರಿಗೆ ಒತ್ತುವರಿ ಟೆನ್ಷನ್. ಸರ್ಕಾರದ ರಿಪೋರ್ಟ್ ರೆಡಿ, ಒತ್ತುವರಿಗೆ ಬುಲ್ಡೋಸರ್ ಶಾಕ್. ಪ್ರತಿಷ್ಠಿತ I T B T ಕಂಪನಿಗಳಿಗೆ ಡೆಮಾಲಿಷನ್ ಡಿಚ್ಚಿ, operation bulldozer two point four. ಬೆಂಗಳೂರಿನಲ್ಲಿ ರಾಜಕಾಲುವೆ ಕೆರೆಗಳ ಒತ್ತುವರಿ ತೆರವಿಗೆ ಸೂಚನೆ ಇದೆ. ಮುಲಾಜಿಲ್ಲದೆ ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ಳುವಂತೆ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರು ನಗರ ಡಿಸಿ, ಬಿಬಿಎಂಪಿ ಆಯುಕ್ತರಿಗೆ ಖಡಕ್ ಸೂಚನೆಯಂತೆ. ಬೆಂಗಳೂರಿನಲ್ಲಿ ರಾಜಕಾಲುವೆ ಕೆರೆಗಳ ಒತ್ತುವರಿ ಸೂಚನೆಗೆ ಮುಖ್ಯಮಂತ್ರಿಗಳು ಡಿಸಿ ಮತ್ತೆ ಬಿಬಿಎಂಪಿ ಆಯುಕ್ತರಿಗೆ ಖಡಕ್ ಆಗಿ ಹೇಳಿದ್ದಾರೆ. ಡಿಸಿ, ಬಿಬಿಎಂಪಿ ಆಯುಕ್ತರು ಅಧಿಕಾರಿಗಳ ಜೊತೆ ಸಿಎಂ ಸಭೆಯನ್ನ ಮಾಡಿದ್ರು. ಸಭೆಯಲ್ಲಿ mahadevapura ಶಾಸಕ ಅರವಿಂದ ಲಿಂಬಾವಳಿ ಕೂಡ ಭಾಗಿಯಾಗಿದ್ರು. ನಿರ್ದಾಕ್ಷಿಣ್ಯವಾಗಿ ಅಕ್ರಮ ಕಟ್ಟಡಗಳನ್ನ ತೆರವು ಮಾಡುವಂತೆ ಸೂಚನೆಯನ್ನ ನೀಡಲಾಗಿದೆಯಂತೆ. ನಿರ್ದಾಕ್ಷಿಣ್ಯವಾಗಿ ಬರೀ ಬಡವರು ಸಾಮಾನ್ಯರ ಒಂದು ಕಟ್ಟಡಗಳನ್ನ ಮಾತ್ರ ಡೆಮಾಲಿಷ್ ಮಾಡಿ ಅಂತ ಹೇಳಿದಾರ ಗೊತ್ತಿಲ್ಲ. ಯಾಕೆಂದ್ರೆ ನಿನ್ನೆ ಆದಂತ ಘಟನೆ ಪದೇ ಪದೇ ಆ ಒಂದು ಅನುಮಾನವನ್ನ ಹುಟ್ಟಿಸುತ್ತೆ. ಬಾಗ್ಮನೆ ಟೆಕ್ ಪಾರ್ಕ್ ಅದನ್ನ ಪದೇ ಪದೇ ಮೆನ್ಷನ್ ಮಾಡ್ಬೇಕಾಗತ್ತೆ. ಅದನ್ನ ಮಾರ್ಕ್ ಮಾಡಿದ್ದನ್ನ ಇನ್ನೂ ಕೂಡ ಡೆಮಾಲಿಷ್ ಮಾಡಿಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ ಇದೆ.